Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸೊ ಶಾಪಿಂಗ್ ವಿಡಿಯೋ, ನಿನ್ನೆ ವಿಡಿಯೋನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಾನು ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನೀವು ಸಪೋರ್ಟ್ ಮಾಡೋದ್ರಿಂದನೇ ಸೊ ನಾನು ಇನ್ನೂ ಹೆಚ್ಚು ಹೆಚ್ಚಾಗಿ ವಿಡಿಯೋ ಮಾಡೋದಕ್ಕೆ ಸೊ ಒಂಥರ ಉತ್ಸಾಹ ಬರುತ್ತೆ. ಸೊ ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನನಗೆ ಶಾಪಿಂಗ್ ವಿಡಿಯೋ. ಹೋದ ಬಾಗಲೇ ಹೇಳಿದ್ನಲ್ಲ, ಸೊ ಆ ಡಿಮಾರ್ಟಲ್ಲಿ ನಾನು ಏನು ತೊಗೊಳ್ಳಿಲ್ಲ. ಮತ್ತು ಎರಡನೇ ನಮ್ಮ ಹಳೆ ಮನೆ ಹತ್ರ ಹೋಗಿ ಅಲ್ಲಿ ಹೋಗಿ ಒಂದು ಅಂದರೆ ವಾಶ್ರೂಮಲ್ಲಿ ಕೂತ್ಕೊಳ್ಳೋಕ್ಕೆ ಒಂದು ಚೇರ್ ಬೇಕು, ಬ ಮ್ಯಾಟ್ಗಳೆಲ್ಲ ವಾಶ್ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಸೊ ಒಂದು ಚೇರ್ ತಗೊಂಡೆ. ಸೊ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಾನು ಏನೇನು ತೊಗೊಂಡೆ ಅಂಥೇಳಿ. ಮತ್ತು ಒಂದು ಕೆಲವು ಗ್ಲಾಸ್ ಬಾಟಲ್ಸ್ ತಗೊಂಡೆ. ಸೊ ಪ್ಲಾಸ್ಟಿಕ್ ಯೂಸ್ ಮಾಡೋದು ಸರಿಯಲ್ಲ ಅಂತ ಅನಿಸುತ್ತೆ ನನಗೆ. ಸೊ ನಮ್ಮ ಹಳೆ ಮನೇಲಿ ಹೇಳಿದ್ದೆ ನಾನು ಗ್ಲಾಸ್ ಬಾಟ್ಲ್ ಒಂದೊಂದಾಗಿ ತಗೊಳ್ತೀನಿ ಅಂತೇಳಿ. ಸೊ ಅದನ್ನು ಮುಟ್ಟೋದಕ್ಕೂ ಕೆಲವೊಂದು ಸ್ವಲ್ಪ ಭಯ ಆಗುತ್ತೆ, ಬಟ್ ತುಂಬಾ ಹುಷಾರಾಗಿ ಐಟಮ್ಸ್ನೆಲ್ಲ ಎತ್ತಿಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ನಾನು ಹುಷಾರಾಗಿ, ನಮ್ಮ ಮನೆಯವ್ರು ಬೇಡ ಅಂತ ಹೇಳಿದರು, ಬಟ್ ನಾನು ಇರಬೇಕು, ಬ ಗ್ಲಾಸ್ ಬಾಟ್ಲ್ ಇದ್ದರೆ ಒಳ್ಳೇದಲ್ವ. ಸೊ ಹಾಗಾಗಿ ನಾನು ಗ್ಲಾಸ್ ಬಾಟಲ್ನ ತಗೊಂಡೆ. ಯಾಕಂದರೆ ಎಲ್ಲಿ ಒಡೆದೋಗುತ್ತೆ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಭಯ, ಅದಕ್ಕೆ ಬೇಡ ಅಂದರು. ಮತ್ತು ನಾನು ಮ್ಯಾಟ್ ನೋಡಿದೆ, ಮ್ಯಾಟ್ ನೋಡಿದೆ ತುಂಬ ರೇಟ್ ಇತ್ತು. ಸೊ ಮ್ಯಾಟ್ ತಗೊಳ್ಳಿಲ್ಲ. ಮತ್ತು ಮನೇಲಿ ಕೂಡ ಸಿಕ್ಕಾಪಟ್ಟೆ ನಮ್ಮ ಮನೇಲಿ ಬೆಡ್ಶೀಟು ಸೊ ಅದೆಲ್ಲ ಇದ್ದಾವೆ. ಸೊ ಹಾಗಾಗಿ ಅಲ್ಲೇ ನೋಡಿದೆ ಸುಮ್ಮನೆ, ಕಲರ್ಗಳು ಚೆನ್ನಾಗಿದ್ವು, ಬಟ್ ಅಷ್ಟೇ ರೇಟ್ ಕೂಡ ಇರುತ್ತೆ. ಸೊ ನನಗೆ ಯಾವ್ದು ಸರಿ ಅನ್ನಿಸ್ತು, ಯಾವ್ದು ರೇಟ್ ಕಂಫರ್ಟೇಬಲ್ ಅನಿಸುತ್ತೋ ಸೊ ಆ ಥರ ತೊಗೊಂಬರ್ತೀನಿ. ಸೊ ದುಡ್ಡು ಕಾಸಿರೋರೆಲ್ಲ ತೊಗೋಬೋದು. ನಮ್ಮ ಹತ್ರ ಎಷ್ಟು ಬಜೆಟ್ ಇದೆ ಅದು ನೋಡಿಕೊಂಡು ತೊಗೊಳ್ಬೇಕಾಗತ್ತೆ. ಸೊ ನನಗೆ ಏಳ್ನೂರು ರೂಪಾಯಿ ಆಯಿತು ನಾನು ತೊಗೊಂಡಿರೋದಿಲ್ಲಿ. ಸೊ ಅದನ್ನು ಖರ್ಚು ಮಾಡೋಕ್ಕೇ ತುಂಬ ಆಗೋಯ್ತು ಅಂತ ಅನ್ನಿಸ್ತು. ನಾನು ಯಾವಾಗೂ ಅಷ್ಟೊಂದು ಒಂದೇ ಸರಿ ತೊಗೊಳೋದಕ್ಕೆ ಹೋಗೋದಿಲ್ಲ. ಸೊ ಏನಾನು ಒಂದು ಚಿಕ್ಕ ಚಿಕ್ಕ ಐಟಮ್ ಒಂದೊಂದು ಸರಿ ತೊಗೊಬರ್ತೀನಿ ಆ ಥರನೇ. ಇವತ್ತೇ ಫಸ್ಟ್ ಟೈಮ್ ನಾನು ಇಷ್ಟೊಂದು ಐಟಮ್ನ ತಗೊಂಡೆ. ಮತ್ತು ಅಂಜಲಿ ಕೂಡ ಪೆನ್ಸಿಲ್ ಹಾಕೋದಕ್ಕೆ ಮತ್ತು ಫೈಲ ಫೈಲ್ ತೊಗೊಂಡ್ಲು ಒಂದು, ಅವಳು ಬುಕ್ಸ್ ಎಲ್ಲ ಹಾಕ್ಕೊಳ್ಳೋದಕ್ಕೆ. ಪಾಪು ಕೂಡ ಒಂದು ಜಾಮೆಟ್ರಿ ಬಾಕ್ಸು, ಅವ್ನ ಜಾಮೆಟ್ರಿ ಬಾಕ್ಸೇನೆ ತುಂಬಾ ರೇಟ್. ಅವ್ನ ಜಾಮೆಟ್ರಿ ಬಾಕ್ಸ್ ಎಷ್ಟಂದರೆ ಒನ್ ಏಯ್ಟಿ ಏನೋ ಆಯ್ತು. ಅವ್ನ ಜಾಮೆಟ್ರಿ ಬಿಡಲೇ ಇಲ್ಲ. ಸೊ ಅದು ಬೇಕೇ ಬೇಕು ಅಂತ ಹೇಳಿ ತಗೊಂಡೆ. ಅದು ವಿಡಿಯೋಲ್ಲಿ ಕೂಡ ತೋರಿಸ್ಲಿಲ್ಲ ಅವನು. ಸೊ ಹಾಗೇ ಬ್ಯಾಗಲ್ಲಿ ಎತ್ತಿಕೊಂಡಿದ್ದೆ. ಮತ್ತು ಹಾಗೆ ತಿಂದುಬಿಟ್ಟು ಅಲ್ಲೇ ಮೂರು ಜನನೂ ತಿಂದ್ಬಿಟ್ಟು ಬಂದ್ವಿ. ಚೇತು ಕೂಡ ತಂದು ಕೊಟ್ವಿ. ಬಟ್ ಹೋಟ್ಲ್ ನೋಡೋಕ್ಕೆ ಇಷ್ಟು ಕ್ಲೀನಾಗಿ ರಾಯಲಾಗಿ ಇಟ್ಕೊಂಡಿದ್ದಾರೆ, ಬಟ್ ಅಷ್ಟು ಕ್ಲೀನಾಗಿ ಇರಲಿಲ್ಲ. ಸೊ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ ನಾನು. ಅವತ್ತು ಊಟ ಎಲ್ಲ ತಿಂದುಬಿಟ್ಟು ಇನ್ನೇನು ಲಾಸ್ಟಲ್ಲಿ ರೈಸ್ ತಿಂತಾಯಿದ್ವಿ, ಅವಾಗ ಜಿರಳೆ ಕಾಣಿಸ್ತು. ಸೊ ಏನು ಬೇಕಂತ ಯಾರು ಹಾಕಿರಲ್ವಲ್ಲ ಅಂದ್ಕೊಂಡು, ಇಷ್ಟು ಜನ ಇರ್ತಾರೆ, ನಮ್ಮಿಂದ ವ್ಯಾಪಾರ ಹಾಳಾಗೋದು ಬೇಡ ಅಂದ್ಕೊಂಡು ಸೊ ಹಾಗೆ ಅವ್ರಿಗೆ ಓನರ್ಗೆ ಹೇಳ್ಬಿಟ್ಟು ಹಾಗೆ ಬಂದ್ವಿ. ಬಟ್ ದುಡ್ಡು ಕೊಟ್ಬಿಟ್ಟೆ ಬಂದ್ವಿ. ಸೊ ಆಲ್ಮೋಸ್ಟ್ ಎಲ್ಲ ನಾವು ತಿಂದು ಖಾಲಿ ಮಾಡಿದ್ವಿ. ಇನ್ನೇನು ಲಾಸ್ಟಲ್ಲಿ ರೈಸ್ ತಿನ್ನಬೇಕು ಅನ್ನೋ ಟೈಮಲ್ಲಿ ಊಟ ತುಂಬಾ ಚೆನ್ನಾಗಿತ್ತು. ಏನಂದರೆ ಅವರು ನೋಡ್ದಿರ ಲಾಸ್ಟಲ್ಲಿ ಜಿರಳೆ ಇದ್ದೇ ಇರುತ್ತಲ್ವ, ಸೊ ಎಲ್ಲ ಕಡೆ ಹೋದರೆ ಜಿರಳೆ ಅಂತೂ ಇದ್ದೇ ಇರುತ್ತೆ. ನಮ್ಮ ಮನೇಲಿ ಇಷ್ಟು ಇದ್ದರೂ ಕೂಡ ನಾವು ಊಟದಲ್ಲಿ ಯಾವತ್ತೂ ಜಿರಳೆ ನೋಡಿಲ್ಲ. ಬಟ್ ಹೋಟ್ಲು ನೋಡ್ಬಿಟ್ಟು ಇನ್ನು ಯಾವತ್ತೂ ಹೋಟ್ಲು ಊಟ ತಿನ್ನಬಾರ್ದು ಅಂತ ಅನ್ನಿಸ್ಬಿಡ್ತು ನನಗೆ. ಸೊ ಎಲ್ಲರೂ ಹಂಗಿರೋದಿಲ್ಲ, ಆಕಸ್ಮಿಕವಾಗಿ ಬಿದ್ದಿರತ್ತೆ. ಸೊ ಅದಕ್ಕೇನು ಹೇಳೋದು ಬೇಡ ಅಂದ್ಬಿಟ್ಟು ಸೈಲೆಂಟಾಗಿ ಬಂದುಬಿಟ್ವಿ.
ಚೇತು ಮಾತ್ರ ನಾವು ಈ ಕಡೆ ಬೇರೆ ಕಡೆ ಬಂದು ತಗೊಂಡು ಬಂದ್ವಿ, ಒಂದು ರೈಸ್ ಬಾತ್ ತಗೊಂಡು ಮನೆಗೆ ಬಂದು. ಸೊ ಲೇಟ್ ಆಗಿತ್ತಲ್ಲ, ಇನ್ನು ಮಾಡ್ಕೊಂಡು ತಿಂದು ಮತ್ತು ಇನ್ನು ಬೆಳಿಗ್ಗೆ ನಾವು ನಾಲ್ಕು ಗಂಟೆಗೆ ಅಂಗಡಿಗೆ ಹೋಗಬೇಕಿತ್ತು. ಇಲ್ಲಿ ಔಷಧಿ ಕೂಡ ಇಟ್ಟು ಬಂದಿದ್ವಿ ನಾವು, ಒಂದು ದಿವಸ ರಜೆ ಇತ್ತಲ್ವ. ಸೊ ಅಂಗಡಿಯಲ್ಲಿ ಇಲಿಗಳು ತುಂಬಾ ಲಾಸ್ ಮಾಡ್ತಾಯಿದ್ದಾವೆ, ಯಾಕಂದರೆ ನೀರು ಮತ್ತು ಜ್ಯೂಸ್ ಬಾಟ್ಲು ಎಲ್ಲನೂ ಕಟ್ ಮಾಡ್ತಾಯಿದ್ವು. ಸೊ ಹಾಗಾಗಿ ಮದ್ದು ಇಟ್ಬಿಟ್ಟು ಬಂದಿದ್ವಿ. ಇನ್ನು ನಾಲ್ಕು ಗಂಟೆಗೆ ಬೇಗ ಹೋಗಿ ಅಂಗಡಿ ತೆಗೆದು ಎಲ್ಲ ಅಂಗಡಿ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳ್ಕೊಂಡು ಸೊ ಈ ಥರ ತಿಂದ್ಬಿಟ್ಟು ಬೇಗ ಹೋಗಿ ಮಲ್ಕೊಂಡು ಇನ್ನು ಬೆಳಿಗ್ಗೆ ಹೋಗಿ ನಾವು ಅಂಗಡಿಗೆ ಹೋದ್ಮೇಲೆ ತೋರಿಸ್ತೀನಿ ನಾನು ಇಲಿ ಯಾವ ಥರ ಇತ್ತು ಅಂಥೇಳಿ. ಸೊ ಎಲ್ಲೆಲ್ಲಿ ಕೂತ್ಕೊಂಡು ಇತ್ತು ಅಲ್ಲೇ ಹೋಗ್ಬಿಟ್ಟಿದ್ವು. ಸೊ ಆರು ಇಲಿ, ಒಂದೇ ಒಂದು ಇಲಿ ಸಿಕ್ತು ಅಂದ್ಕೊಂಡ್ರೆ ಆರು ಇಲಿಗಳು ಬಿದ್ದಿದ್ವು. ಅಷ್ಟೊಂದು ಇಲಿಗಳಾಗಿತ್ತ ನಮ್ಮ ಅಂಗಡಿಯಲ್ಲಿ ಅಂತ ಅನ್ನಿಸ್ಬಿಡ್ತು, ಅಷ್ಟು ಇಲಿ ಬಂತು. ಆಮೇಲೆ ನಾನು ಮನೆಗೆ ಹೋದ್ಮೇಲೆ ಸೊ ನೋಡ್ಬೋದು ನಾನು ಏನೇನು ತೊಗೊಂಬಂದೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದೊಂದು ಕೀ ತಗ್ಲಾಕೋದು ಎರಡು ಗಮ್ಮಿ ತೊಗೊಂಬಂದ್ವಿ, ಹಾಗೆ ಒಂದು ಸ್ಟೂಲು ಮತ್ತು ಬಾಟಲ್ ಒಂದು ಮೂರು ಬಾಟ್ಲೇನೋ ತೊಗೊಂಬಂದ್ವಿ. ಸೊ ಇಷ್ಟು ತೊಗೊಂಬಂದು ಲಾಸ್ಟಲ್ಲಿ ಪಾಪುಗೆ ಮೆಂತೆ ಬಾತ್ಗೆ ಇಟ್ಬಿಟ್ಟು ಹೋಗಿದ್ದೆ ನಾನು ಹೋಗೋ ಹೋಗೋ ಮುಂಚೆ ಮೆಂತೆ ಕಿಚಡಿ. ಸೊ ಹಾಗಾಗಿ ಅವನಿಗೂ ತಿನ್ನಿಸಿ ಅಲ್ಲೇ ಅಲ್ಲಿ ಜಾಸ್ತಿ ತಿನ್ನಲಿಲ್ಲ ಹೋಟ್ಲಲ್ಲಿ, ಇಲ್ಲೇ ಮನೆ ಹತ್ರ ಬಂದು ಕಿಚಡಿ ಮಾಡೋಗಿದ್ನಲ್ಲ ಅದನ್ನೇ ತಿನ್ನಿಸ್ದೆ. ಸೊ ಎಲ್ಲರದು ಊಟ ಆಯಿತು ಫ್ರೆಂಡ್ಸ್, ಎಲ್ಲ ಊಟನ ತಿಂದ್ಬಿಟ್ಟು ಬಂದು ಇವಾಗ ಮಲ್ಕೊಳ್ತಾ ಇದ್ದೀವಿ. ಸೊ ಆಯಾಗಿ ಮಲಗಿದ್ದೀವಿ. ಸೊ ಇವಾಗ ಪಾಪುಗೆ ನಾನು ಅವಾಗೆ ರೈಸ್ಗೆ ಇಟ್ಬಿಟ್ಟು ಹೋಗಿದ್ದೆ. ಸೊ ಅವನು ತಿನ್ನಲ್ಲ ಅಂತ ಹೇಳ್ತಾ ಇದ್ದಾನೆ ಇವಾಗ. ಸೊ ಆಮೇಲೆ ಹೆಂಗೆ ತಿನ್ನಿಸ್ತೀನಿ. ಇವಾಗ ಸ್ವಲ್ಪ ಸ್ವೀಟ್ ಗೆಣಸು ಏನಿದೆ, ಸಿಹಿ ಗೆಣಸು ಕ್ಲೀನಾಗಿ ವಾಶ್ ಮಾಡಿ ಬೇಯೋಕೆ ಇಟ್ಟಿದ್ದೀನಿ. ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ತಿನ್ನೋಣ ಅಂಥೇಳಿ. ಚಳಿ ಅಂದರೆ ಚಳಿ ಇದೆ, ವಿಪರೀತ ಚಳಿ. ಸೊ ಬನ್ನಿ, ಇದು ಬೇಯ್ತಾ ಇರಲಿ ಒಂದು ಐದು ನಿಮಿಷ. ಪಾಪು ರೈಸ್ ಯಾವ ಥರ ಆಗಿದೆ ನೋಡೋಣ. ಸೊ ನಾನು ಯಾವಾಗ ವಿಡಿಯೋ ಮಾಡ್ತೀನಿ ನಮ್ಮ ಮನೇಲಿ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಗಲಾಟೆ ಅಂದರೆ ಅದೇ ತಮಾಷೆಯಿಂದ ಮಾಡ್ತಾ ಇರ್ತಾರೆ. ನೋಡಿ ರೈಸ್, ಈ ರೈಸ್ನ ನಾವು ನ್ಯಾಚುರಲಿ ನ್ಯಾಶ್ ಮಾಡಿ ತಿನ್ನಿಸೋದ್ರಿಂದ ಮಕ್ಕಳಿಗೆ ತುಂಬಾ ಹೆಲ್ದಿ ಕಿಚಡಿ ಇದು, ಸಖತ್ ಟೇಸ್ಟಿಯಾಗಿರುತ್ತೆ. ಏ ದೊಡ್ಡ ಫೈಟಿಂಗ್ ನಡೀತಾ ಇದೆ, ಡಿಶುಮ್ ಡಿಶುಮ್ ಫೈಟಿಂಗ್, ಡಿಶುಮ್ ಡಿಶುಮ್ ಫೈಟಿಂಗ್. ಇಲ್ಲಿದೆ ಇಲ್ಲಿದೆ ಜಾಸ್ತಿ. ಏ ಅಂಜಲಿ, ಅಯ್ಯೋ ಅಮ್ಮ, ಅಯ್ಯೋ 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 ಅಮ್ಮ, ಅಯ್ಯೋ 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 ಅಯ್ಯೋ. ಸೊ ನೋಡಿ ನೋಡಿ ನೋಡಿ, ಫೈಟಿಂಗ್ ಜೋರಾಗಿದೆ ಫೈಟಿಂಗ್. ಸೊ ಪಾಪು ತಿನ್ನಲ್ಲ ಅಂದ್ಕೊಂಡೆ, ಮತ್ತೆ ತಿಂತೀನಿ ಅಂತ ಹೇಳ್ದ. ಸೊ ಹಾಗಾಗಿ ಮತ್ತೆ ಅವನಿಗೆ ಕುಕ್ಕರೆಲ್ಲ ತೆಗೆದು ಇನ್ನೊಂಚೂರು ಬಿಸಿ ಮಾಡಿ ಹಾಗೆ ನ್ಯಾಶ್ ಮಾಡಿ ತಿನ್ನಿಸ್ತಾ ಇದ್ದೀನಿ.
ಇವಾಗ ನಾನು ಪಾಪುಗೆ ರೈಸ್ ತಿನ್ನಿಸ್ತಾ ಇದ್ದೀನಿ, ಮೆಂತ್ಯ ಕಿಚಡಿ. ಸೊ ಈ ರೀತಿ ಫುಲ್ಲು ನ್ಯಾಶ್ ಮಾಡಿದ್ದೀನಿ ಸೂಪ್ ರೀತಿಯಾಗಿ. ಸೊ ಸಖತ್ ಟೇಸ್ಟಿ ಇರುತ್ತೆ, ನಾವು ಕೂಡ ತಿನ್ಬೋದು ಇದು. ಸೊ ತುಂಬ ರುಚಿಯಾಗಿರುತ್ತೆ. ಒಂಚೂರು ತುಪ್ಪ ಹಾಕಿ ತಿನ್ನಿಸೋಣ ಇವಾಗ.
ಸೊ ನೋಡ್ಬೋದು ಫ್ರೆಂಡ್ಸ್, ತುಪ್ಪ ಹಾಕಿದ್ದೀನಿ. ಸಖತ್ ಟೇಸ್ಟಿ ಇರೋ ಮೆಂತೆ ಬೇಳೆ ರೈಸ್ ಕಿಚಡಿ ಇದು ಸಖತ್ ಟೇಸ್ಟ್ ಇರುತ್ತೆ. ಸೊ ಬಿಸಿ ಬಿಸಿ ತಿನ್ನಿಸ್ಬಿಡೋಣ ಪಾಪುಗೆ, ಸಖತ್ ರುಚಿಯಾಗಿರುತ್ತೆ ಮಾತ್ರ. ಸೊ ಬನ್ನಿ, ಚಳಿ ಇದೆ, ಬಿಸಿ ಬಿಸಿ ಮೆಂತೆ ಸೊಪ್ಪಿನ ಕಿಚಡಿ ತಿನ್ಬಿಡೋಣ, ಪಾಪುಗೂ ತಿನ್ನಿಸ್ಬಿಡೋಣ. ಮೆಂತೆ ಬಾತಿನ ಕಿಚಡಿ ಸಖತ್ತಿರುತ್ತೆ. ಸೊ ಪಾಪುಗೆ ತಿನ್ನಿಸ್ಬಿಟ್ಟು ಬರ್ತೀನಿ, ತುಂಬ ಟೇಸ್ಟಿಯಾಗಿದೆ, ಸೂಪರ್ ಇದೆ. ಸೊ ದೊಡ್ಡವರು ಚಿಕ್ಕವ್ರು ಯಾರು ಬೇಕಾದ್ರೂ ತಿನ್ಬೋದು, ತುಂಬ ಟೇಸ್ಟಿಯಾಗಿದೆ. ಸೊ ಬನ್ನಿ, ಫಸ್ಟ್ ಪಾಪು ತಿನ್ನಿಸ್ಬಿಟ್ಟು ಬಂದ್ಬಿಡೋಣ.
ನಿಮ್ಮನ್ನ ನಾನು ಹೆತ್ತ ತಾಯಿಗಿಂತ ಚೆನ್ನಾಗಿ ನೋಡ್ಕೊಂಡೆ. ಏನೇ ಆದ್ರೂ ನಿಮ್ಮ ಬೆನ್ನು ನೀವು ನನ್ನನ್ನ ಇಲ್ಲಿಂದ ಬಿಡಿಸಿ ಆಚೆ ಕಳ್ಸಿದ್ರೆ ಸರಿ ಹೋಯ್ತು.
ಸೂಪರ್.
ಇಲ್ಲ ಅಂದ್ರೆ ಇರೋ ಸತ್ಯನೆಲ್ಲ ಮನುಷ್ಯನ ಬಗ್ಗೆ, ಇದ್ರ ಬಗ್ಗೆ ಎಲ್ರಿಗೂ ಅರಿವು ಮೂಡಿಸ್ಬೇಕು.
ಅದನ್ನ ನಾವೇ ಮಾಡೋಣ. ಇಂಥ ಹೀನವಾದ ವಿಚಾರನ ಆಚಾರ ಅಂತ ಕರೀತಾರಲ್ಲ, ತುಂಬಾ ದೊಡ್ಡ ತಪ್ಪು. ಛೆ! ತಾವು ಹೋಗ್ತಾ ಇರೋ ದಾರಿ ತಪ್ಪು ಅಂತ ಗೊತ್ತಿದ್ರೆ ಅದನ್ನ ಸರಿಪಡಿಸುವಂತ ಪ್ರಯತ್ನ.
ಹ್ಮ್ ಕಾಯ್
ತಾವು ಹೋಗ್ತಾ ಇರೋ ದಾರಿ ಸರಿ ಅಂತ ಭ್ರಮೆ ಇರೋರಿಗೆ ಆ ಭ್ರಮೆಯಿಂದ ಆಚೆ ಕರ್ಕೊಂಡು ಬರ್ಬೇಕು.
ಚೇತನ ಯಾಕಂತ
Five.
ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಇಲ್ಲಿ ನಾವು ನಾಲ್ಕು ಇಲಿ ಆಯ್ತು ಇವಾಗ ಸತ್ತು ಬಿಸಾಕ್ತಾ ಇರೋದು. ಒಂದೇ ಇಲಿ ಇದೆ ಅನ್ಕೊಂಡ್ರೆ ನಾಲ್ಕು ಇಲಿ ನೋಡಿ. ಇಲಿಗಳಂತೂ ಸಿಕ್ಕಾಪಟ್ಟೆ ಲಾಸ್ ಮಾಡಿತ್ತು. ಸೊ ಮದ್ದಿಟ್ಬಿಟ್ಟು ಹೋಗಿದ್ವಿ, ಹೇಗೋ ನಿನ್ನೆ ರಜೆ ಇತ್ತಲ್ಲ, ಸೊ ಹಾಗಾಗಿ ಮದ್ದಿಟ್ಬಿಟ್ಟು ಹೋಗಿದ್ವಿ. ಸೊ ನಾಲ್ಕು ಇಲಿ, ನಾನು ಬೆಳಗ್ಗೆ ವಿಡಿಯೋ ಮಾಡಿಲ್ಲ, ಇಷ್ಟಿಷ್ಟು ದಪ್ಪ ಇಲಿಗಳಿದ್ದಾವೆ. ಸೊ ಎಷ್ಟು ಲಾಸ್ ಮಾಡಿದೆ ಅಂತ ಹೇಳಿ ನೋಡಿ ತೋರಿಸ್ತೀನಿ ನಿಮಗೆ. ನೀರು ಬಾಟ್ಲ್ಗಳೆಲ್ಲ ಎಷ್ಟೊಂದು ಕಟ್ ಮಾಡಿದೆ ಅಂತ ಹೇಳಿ. ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ನೀರುಗಳು ನೋಡ್ಬೋದು ನೀವು, ಸುಮಾರು ಕೇಸಸ್ ಎಲ್ಲನೂ ನೋಡಿ. ಸೊ ಈ ಥರ ಫುಲ್ಲು ಇಲ್ಲೆಲ್ಲ ಕಟ್ ಮಾಡಿ ಎಲ್ಲ ಡ್ಯಾಮೇಜ್ ಮಾಡ್ತಾಯಿತ್ತು. ಸೊ ತುಂಬಾ ಲಾಸ್ ಮಾಡಿದೆ ನಮಗೆ ಇಲಿ. ಸೊ ನಾಲ್ಕು ಇಲಿ, ಒಂದೇ ಇಲಿ ಇದೆ ಅಂದ್ಕೊಂಡ್ವಿ, ನಾಲ್ಕು ಇಲಿ. ಮತ್ತು ಇಲ್ಲಿ ಸ್ವೀಟ್ ಐಟಮ್ಸ್ ಎಲ್ಲ ವೇಸ್ಟ್, ಇನ್ನು ಬಿಸಾಕೋದು. ಒಂದ್ಸರಿ ಇಲ್ಲಿ ಕಟ್ ಮಾಡಿಬಿಟ್ರೆ ಆಯಿತು. ಮತ್ತು ಇಲ್ಲಿ ನೋಡ್ಬೋದು, ಸ್ಟೀಲ್ ನಾರನ್ನು ನಾವು ಮನೆಗೆ ಯೂಸ್ ಮಾಡ್ಕೋಬೋದು ವಾಶ್ರೂಮ್ ಎಲ್ಲ ವಾಶ್ ಮಾಡೋದಕ್ಕೆ. ಆದರೂ ಇಷ್ಟೊಂದೆಲ್ಲ ಲಾಸ್ ಮಾಡಾಕಿದೆ. ಇನ್ನು ಮತ್ತೆ ಇವಾಗ ಐಟಮ್ ಬಂತು, ಎಲ್ಲರೂ ಮನೆಗೆ ಹೋಗಿದ್ರು, ನಾನು ಒಬ್ಬಳೇ ಇದ್ದೆ ಅಂಗಡಿಯಲ್ಲಿ. ಸೊ ಹಾಗಾಗಿ ಒಂದು ಕಡೆಯಿಂದ ಹೇಗೋ ಐಟಮ್ ಎಲ್ಲ ಖಾಲಿ ಇತ್ತು, ಇಲ್ಲಿ ಮದ್ದು ಬೇರೆ ಇಟ್ಬಿಟ್ಟು ಹೋಗಿದ್ವಿ ಅಂತ ಹೇಳ್ಕೊಂಡು ಫಸ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗನೆ ಎಲ್ಲ ಐಟಮ್ಸ್ಗಳನ್ನು ಜೋಡಿಸ್ಕೊತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಇವತ್ತು ಕ್ಲೀನ್ ಮಾಡಿ ಮನೆಗೆ ಇವತ್ತು ಹತ್ತು ಗಂಟೆ ಆಗುತ್ತೆ ನನಗೆ ಮನೆಗೆ ಹೋಗೋದಕ್ಕೆ. ಸೊ ಅಲ್ಲಿ ವಿಡಿಯೋನ ಮಾಡಲಿಲ್ಲ, ಮತ್ತು ಆಲ್ರೆಡಿ ವಿಡಿಯೋ ಮಾಡಿ ನಾನು ಇಟ್ಟಿದ್ದೆ. ಸೊ ಈ ಬ್ಲಾಗ್ಸ್ನ ಯಾಕೆಂದರೆ ಅಲ್ಲೇ ಇಟ್ಬಿಟ್ಟು ವಿಡಿಯೋನ ನಾನು ಒಬ್ಬಳೇ ಇದ್ನಲ್ವ, ಸೊ ಒಂದು ಹತ್ರ ಇಟ್ಬಿಟ್ಟು ಫೋನ್ನ ವಿಡಿಯೋನ ಮಾಡ್ಕೊಂಡಿದ್ದೆ. ಸೊ ತುಂಬ ಐಟಮ್ ಇತ್ತು, ಮತ್ತು ಬಿಸ್ಕೆಟ್ ಕೂಡ ಅವತ್ತೇ ಬಂದುಬಿಡ್ತು. ಸೊ ಹಾಗಾಗಿ ಅಂಗಡಿ ಪೂರ್ತಿ ಕ್ಲೀನ್ ಆದಂಗೆ ಆಯಿತು ನನಗೆ. ಸೊ ಇವಾಗ ಸ್ವಲ್ಪ ಸಮಾಧಾನ ಆಯಿತು. ಸೊ ನಾನು ಸಂಜೆ ಬೆಳಗ್ಗೆ ನಾನು ನಾಲ್ಕೇ ಇಲ್ಲಿ ಅಂತ ಹೇಳಿದೆ, ಮತ್ತು ನೈಟ್ ಸಾಯಂಕಾಲ ಇದೆಲ್ಲ ಜ್ಯೂಸ್ಗಳು ಬಂದಾಗ ಮತ್ತೆ ಇನ್ನೂ ಎರಡು ಇಲ್ಲಿ ಸತ್ತು ಬಿದ್ದಿದ್ವು. ಸೊ ಹಾಗಾಗಿ
ಅಂದರೆ ಐಟಮ್ ಇರಲಿಲ್ವಲ್ಲ, ಸೊ ಹಾಗಾಗಿ ಎಲ್ಲೆಲ್ಲಿ ಬಿದ್ದಿತ್ತು ಅಂಥೇಳಿ ಗೊತ್ತಾಯಿತು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಜ್ಯೂಸ್ ಎಲ್ಲ ಜೋಡಿಸಿ ಇನ್ನೇನು ಮನೆಗೆ ಕೂಡ ಹೋಗ್ಬೇಕು ಇವಾಗ. ಒಂದು ಸ್ವಲ್ಪ ಜ್ಯೂಸು ಮತ್ತು ಬಿಸ್ಕೆಟ್ ನಾಳೆ ಬರುತ್ತೆ ಅಂದ್ಕೊಂಡೆ. ಸೊ ಬಿಸ್ಕೆಟ್ ಕೂಡ ಇವತ್ತೇ ಬಂದುಬಿಡ್ತು. ಸೊ ಒಳ್ಳೇದಾಯಿತು, ಎರಡು ಐಟಮ್ಸ್ ಬಂತಲ್ಲ ಇವತ್ತು. ಇನ್ನು ನಾಳೆ ಬೆಳಿಗ್ಗೆ ಬೇಗ ಅಂಗಡಿ ತೆಗಿಬೋದು. ಸೊ ಎಲ್ಲ ಐಟಮ್ ಇದ್ದಾಗ ಬೇಗ ತೆಗೆದ್ರೆ ಚೆನ್ನಾಗಿರುತ್ತಲ್ವ ವ್ಯಾಪಾರ ಮಾಡೋದಕ್ಕೆ. ಸೊ ಹಾಗಾಗಿ ಎಲ್ಲ ಐಟಮ್ಸ್ನ ಒಬ್ಬಳೇ ಇದ್ದೆ ಇವತ್ತು, ಒಬ್ಬಳೇ ಇಷ್ಟು ಐಟಮ್ಸ್ಗಳನ್ನ ಜೋಡಿಸಿ ಸಾಕಾಗೋಯಿತು, ಅಷ್ಟು ಐಟಮ್ ಬಂತು. ಮಕ್ಕಳು ಮನೆಗೆ ಹೋಗಿದ್ರು, ನಮ್ಮ ಮನೆಯವರು ಎಲ್ಲೋ ಐಟಮ್ ಕೊಡೋಕೆ ಹೋಗಿದ್ದಾರೆ. ಸೊ ಅಷ್ಟರಲ್ಲಿ ನಾನೆಲ್ಲ ಕ್ಲೀನ್ ಮುಗಿಸಿ ಇವಾಗ ಅಂಗಡಿ ಕ್ಲೋಸ್ ಮಾಡೋದಕ್ಕೆ ಎಲ್ಲ ಒಳಗಡೆ ಎತ್ತಿಕೋಬೇಕು. ಇನ್ನು ಕಸ ಗುಡಿಸ್ಬೇಕು, ಅದು ಗುಡಿಸ್ಬಿಡ್ತೀನಿ ಅಂತ ತೋರಿಸ್ತೀನಿ ಎಷ್ಟು ಐಟಮ್ ಬಂತು ಅಂತೇಳಿ. ಸೊ ಇದೆಲ್ಲ ಹೌದು ಜ್ಯೂಸ್ ಐಟಮ್ ಎಲ್ಲನೂ ನೋಡಿ, ಇದೆಲ್ಲ ಫುಲ್ಲು ಐಟಮ್ಸ್ ಎಲ್ಲ ಅಂಗಡಿಗೆ ಫುಲ್ ಕ್ಲೀನ್ ಮಾಡಿದ್ದು. ಮೊನ್ನೆ ಇಲಿ ಮದ್ದು ಇಟ್ಬಿಟ್ಟು ಹೋಗಿದ್ವಾ, ಸೊ ಆರು ಇಲಿಗಳು ಸತ್ತು ಹೋಗಿದ್ವು. ಸೊ ವಿಡಿಯೋ ಅಲ್ಲಿ ಹಾಕಿರ್ತೀನಿ ನೋಡಿ, ಎಷ್ಟು ದಪ್ಪ ದಪ್ಪ ಇಲಿಗಳಪ್ಪ, ಎಷ್ಟೊಂದು ಲಾಸ್ ಮಾಡ್ತಾವೆ ನನಗೆಲ್ಲ. ನೀರು ಬಾಟ್ಲ್ಗಳು ಈ ಥರ ಹೋಲ್ ಮಾಡೋದು, ಎಲ್ಲ ಬಿಸಾಕೋದು, ಕುಡಿಯೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗೋದಿಲ್ಲ, ಸುಮಾರು ವೇಸ್ಟ್ ಆಗೋಯ್ತು. ಸೊ ಆಲ್ಮೋಸ್ಟ್ ಎಲ್ಲ ಅಂಗಡಿ ಕ್ಲೀನ್ ಮಾಡಿ ಇವತ್ತು ಕ್ಲೀನ್ ಮಾಡಿದ್ದೇನು ವಿಡಿಯೋ ಮಾಡಿಲ್ಲ. ಸೊ ಅಲ್ಲಿಂದಲೇ ಗುಡಿಸಿ ಐಟಮ್ಸ್ಗಳೆಲ್ಲನೂ ಜೋಡಿಸಿಟ್ಟಿದ್ದೀನಿ. ಹಾಂ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದ ಲಾಸ್ಟ್ ಎಂಡ್ವರೆಗೂ ಐಟಮ್ ಬಂದಿರೋದು. ಇದು ಹೌದು, ಇಲ್ಲಿವರೆಗೂ ಹೌದು, ಮತ್ತು ಇಲ್ಲಿ ಕೂಡ ಹೌದು ನೋಡಿ, ಇಲ್ಲಿ ಎಲ್ಲನೂ ಹೌದು. ಸೊ ಇಷ್ಟೆಲ್ಲ ಐಟಮ್ ಒಬ್ಬಳೇ ಇಳಿಸಿದ್ದೀನಿ. ಹಾಗಾಗಿ ಮತ್ತೆ ನೋಡಿ ಇಷ್ಟು ಬಿಸ್ಕೆಟ್ ಕೂಡ ಬಂತು ಇವತ್ತು ನೋಡಿ. ಇದೆಲ್ಲ ಬಿಸ್ಕೆಟ್ ಬಾಕ್ಸ್ ಎಲ್ಲನೂ. ಇನ್ನೂ ನೋಡಿ, ಇನ್ನೂ ಕಸ ಗುಡಿಸೋದು ಬಾಕಿ ಇದೆ, ಅದೊಂದು ಗುಡಿಸ್ಬಿಟ್ಟು ಈ ಬಾಕ್ಸಸ್ ಎಲ್ಲ ಜೋಡಿಸ್ಬಿಟ್ಟು ಇವತ್ತಿನ ಕೆಲಸ ಮುಗೀತು ಫ್ರೆಂಡ್ಸ್. ಮತ್ತು ಮನೆಗೆ ಹೋಗಿ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಹಾಗೆ ನೋಡ್ತಾ ಇರಿ, ವಿಡಿಯೋನ ಸ್ಕಿಪ್ ಮಾಡಿದಿರ ಪೂರ್ತಿ ವ್ಲಾಗ್ಸ್ನ ನೋಡ್ತಾ ಇರಿ, ಓಕೆನಾ? ಮತ್ತು ನೈಟ್ ಹೋಗಿ ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡಲಿಲ್ಲ. ಮತ್ತು ಬೆಳಿಗ್ಗೆನೇ ಎದ್ದು ಅಂಗಡಿಗೆ ಹೋಗೋಣ ಅಂತೇಳಿ ಬೇಗನೆ ಎದ್ವಿ. ಇವಾಗ ಎರಡು ದಿವಸದಿಂದ ಒಂದು ಸ್ವಲ್ಪ ಬೇಗನೆ ಎದ್ದು ಹೋಗ್ತಾ ಇದ್ದೀವಿ. ಲೇಟಾಗಿ ಹೋಗೋದ್ರಿಂದ ವ್ಯಾಪಾರ ತುಂಬಾ ಕಡಿಮೆ ಆಗ್ತಾಯಿತ್ತು. ಸೊ ಹಾಗಾಗಿ ಇವಾಗ ನಾಲ್ಕೂವರೆಗೆಲ್ಲ ಎದ್ದು ಐದು ಗಂಟೆ ಅಷ್ಟರಲ್ಲಿ ಅಂಗಡಿಗೆ ಹೋಗಿ ಅಂಗಡಿ ಬಾಕಲು ತೆಗೆದ್ರೆ ಒಂದು ಸ್ವಲ್ಪ ವ್ಯಾಪಾರ ಆಗುತ್ತೆ. ಸಂಜೆ ಬೇಗ ಕ್ಲೋಸ್ ಮಾಡಿದ್ರೆ ಆಯಿತು ಅಂತೇಳಿ ಇವಾಗ ಎದ್ದು ರೆಡಿ ಆಗಿಬಿಟ್ಟು ಟೀ ಕುಡಿದ್ಬಿಟ್ಟು ಇನ್ನು ಅಂಗಡಿಗೆ ಹೋಗ್ತಾ ಇದ್ದೀನಿ. ಸೊ ಅಂಗಡಿಗೆ ಹೋದ್ಮೇಲೆ ಇನ್ನು ಮತ್ತೆ ಪಾಪು ಬಂದಮೇಲೆ ಅವನಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಸೊ ನಾನು ಇಡೀ ದಿವಸ ಇದೇ ರೀತಿ ಬ್ಯುಸಿಯಾಗಿ ಹೋಗುತ್ತೆ. ಸೊ ಮನೆಗೆ ಹೋದ್ರೂ ಅಷ್ಟೇ ಕೆಲಸ ಕೆಲಸ ಮತ್ತು ಇದೇ ರುಟೀನ್ ಇರುತ್ತೆ. ಮಧ್ಯಾಹ್ನ ಒಂದು ಸ್ವಲ್ಪ ಹೊತ್ತು ಫ್ರೀ ಆಗಿರ್ತೀನಲ್ಲ, ಸೊ ಅವಾಗ ಮನೆಯದೇನಾದರೂ ಕೊಬ್ಬರಿ ತುರ್ಕೊಳ್ಳೋದು, ಸೊ ಆ ಥರ ಏನಾನ ಇದ್ದರೆ ನಾನು ಅಂಗಡಿ ಹತ್ರನೇ ತಂದು ಸೊ ಆ ಕೆಲಸ ಎಲ್ಲ ಮಾಡ್ಕೊಂಡು ತೊಗೊಂಡು ಹೋಗ್ತೀನಿ ಮನೆಗೆ ಹೋದಾಗ ಈಸಿ ಆಗಲಿ ಅಂಥೇಳಿ. ಸೊ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕೆಲಸನ ಮಾಡ್ಕೋತೀವಿ ನಮ್ಮ ಮನೇಲಿ. ಹಾಗಾಗಿ ಎಲ್ಲರೂ ಸಪೋರ್ಟಿವ್ ಆಗಿದ್ರೇ ಎಲ್ಲರೂ ಕೆಲಸ ಮಾಡಿಕೊಂಡ್ರೆ ಬೇಗ ಕೆಲಸ ಆಗುತ್ತೆ. ಸೊ ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಸೊ ಯಾರು ಹೊಸಬ್ರಾಗಿದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಚಾನಲ್ನವ್ರಿಗೆ ಸಪೋರ್ಟ್ ಮಾಡಿ. ಸೊ ಹಾಗೆ ಡೈಲಿ ನೋಡ್ತಾ ಇರಿ, ಒಂದು ದಿವಸನೂ ಮಿಸ್ ಮಾಡ್ದಿರ ನೋಡ್ತಾ ಇರಿ. ತುಂಬಾ ಕಡಿಮೆ ಜನ, ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡಿದ್ರೆ, ಬಟ್ ತುಂಬಾ ಜನ ಕಡಿಮೆ ನೋಡ್ತಾ ಇದ್ದೀರಾ. ಸೊ ಎಲ್ಲರೂ ವಿಡಿಯೋನ ನೋಡಿ. ಮತ್ತು ಇನ್ನು ಬೇರೆ ಥರ ವಿಡಿಯೋಸ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ like and share and comment ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಫ್ರೆಂಡ್ಸ್. ಇವನ್ the next vlog. Thank you.